Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋನ ನೋಡೋದಾದರೆ ಟಿ ಇ ಟಿ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಸೊ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಒಂದು ಕಂಪ್ಲೀಟ್ ಆದಂತಹ ಒಂದು ಪರಿಸರ ಅಧ್ಯಯನ ಅಥವಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ one point answers, key answers ಅಂತ ಏನು ಹೇಳ್ತೀವೋ, ಕೀ ನೋಟ್ಸ್ ಅಂತ ಏನು ಹೇಳ್ತೀವೋ ಆ ರೀತಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಎಕ್ಸಾಮ್ ಹತ್ರ ಬಂದಿರೋದನ್ನ ಫೈನಲ್ ಆಗಿ ನಾವು ಪ್ರಿಪ್ರೇಷನ್ ಏನು ಮಾಡಬೇಕಂದ್ರೆ, ಸೊ ಓವರಾಲ್ ಆಗಿ ಸಂಪೂರ್ಣ ವಿಜ್ಞಾನ ಅಂತ ಹೇಳ್ಬಹುದು ಸ್ನೇಹಿತರೆ. ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಕೀ ಆನ್ಸರ್ಸ್ಗಳನ್ನ ನೋಡ್ತಾ ಹೋಗೋಣ. ಸೊ ಫಸ್ಟ್ ನಾವು ನೋಡ್ತಾ ಹೋದರೆ ಬ್ಯಾಟರಿಗಳಲ್ಲಿ ಬಳಸುವ ಆ್ಯಸಿಡ್ ಅಂತ ಹೇಳಿದ್ರೆ ಸಲ್ಫ್ಯೂರಿಕ್ ಆ್ಯಸಿಡ್ ಆಗಿರುತ್ತೆ. ಕೈಗಾರಿಕಾ ಮಾಲಿನ್ಯ ಆಮ್ಲ ಮಳೆಗೆ ಕಾರಣವಾಗಿರುತ್ತೆ. ಆಮ್ಲ ಮಳೆಗೆ ಪ್ರಮುಖ ಕಾರಣ ಕೈಗಾರಿಕಾ ಮಾಲಿನ್ಯದಿಂದ. ಸಾಮಾನ್ಯ ವಯಸ್ಕ ವ್ಯಕ್ತಿಯ ಹೃದಯದ ಬಡಿತ ಪ್ರತಿ ನಿಮಿಷಕ್ಕೆ ಎಪ್ಪತ್ತ ಎರಡು. ಕಾಕಂಬಿಯಿಂದ ಆಲ್ಕೋಹಾಲ್ ಪಡೆಯುವ ವಿಧಾನವನ್ನು ಹುಳಿಯುವಿಕೆ ಅಥವಾ ಫರ್ಮೆಂಟೇಷನ್ ಅಂತ ಕರಿತಾ ಹೋಗ್ತೀವಿ. ಆ್ಯಂಡ್ ಮೂತ್ರಜನಕಾಂಗಗಳು ರಕ್ತವನ್ನು ಶುದ್ಧೀಕರಿಸುತ್ತವೆ. ವೆರಿ ಇಂಪಾರ್ಟೆಂಟ್ ಏನಕ್ಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ರಕ್ತವನ್ನು ಶುದ್ಧೀಕರಿಸ್ತಕ್ಕಂಥದ್ದು ಮೂತ್ರಜನಕಾಂಗಗಳು. ಹೃದಯ ಅಂತಕ್ಕಂಥದ್ದು ಪಂಪ್ ಮಾಡುತ್ತೆ ಅಂತ ಏನು ಹೇಳ್ತೀವೋ, ಬಟ್ ಇಲ್ಲಿ ನಾವು ಮೂತ್ರಜನಕಾಂಗಗಳು ರಕ್ತವನ್ನು ಶುದ್ಧೀಕರಿಸ, ವೆರಿ ಇಂಪಾರ್ಟೆಂಟ್ ಈ ಒಂದು ಪಾಯಿಂಟು. ಆ್ಯಂಡ್ ಪ್ರಾಣಿಗಳು ವಾಸನೆಯ ಮೂಲಕ ಸಂಗಾತಿಗಳನ್ನು ಆಕರ್ಷಿಸ್ತಕ್ಕಂಥ ಒಂದು ರಾಸಾಯನಿಕ ಹೆಸರು ಪೆರೋಮೋನ್ ಅಂತಕ್ಕಂಥದ್ದು ಆಗಿರುತ್ತೆ. ಇನ್ನು ಹಸುವಿನ ಹಾಲು ತೆಳು ಹಳದಿ ಬಣ್ಣ ಇರೋ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಕ್ಯಾಂಥೋಫಿಲ್ ಅಂತಕ್ಕಂಥ ಒಂದು ವರ್ಣಕ ಆ ಒಂದು ಹಸುವಿನ ಹಾಲು ತೆಳು ಹಳದಿಗೆ ಕಾರಣವಾಗಿರ್ತಕ್ಕಂಥ ಒಂದು ವರ್ಣಕ ಆಗಿರುತ್ತೆ. ಲವಂಗವು ಮೊಗ್ಗಿನ ರೂಪಾಂತರ. ಆ್ಯಂಡ್ ನೆಕ್ಸ್ಟು ಹೃದಯಘಾತವಾದ ಸಮಯದಲ್ಲಿ ಕೈಗೊಳ್ಳಬೇಕಾದ ಪ್ರಮ ಪ್ರಥಮ ಚಿಕಿತ್ಸೆ ಅಂತ ನೋಡೋದಾದ್ರೆ ಎದೆಯನ್ನು ನೀಯುವುದು. ಹತ್ತನೇ ಪಾಯಿಂಟ್, ಅಡುಗೆ ಅನಿಲವನ್ನ ಸಿಲಿಂಡರ್ಗಳಲ್ಲಿ ಸರಬರಾಜು ಮಾಡಲ್ಪಡುವ ಆ ವಸ್ತು ಒಂದು ಮಿಶ್ರಣವಾಗಿರುತ್ತದೆ. ಬ್ಯಾಕ್ಟೀರಿಯಾಗಳಲ್ಲಿ ಕ್ರೋಮೋಸೋಮ್ಗಳ ಸಂಖ್ಯೆ ಒಂದು. ರೈತನ ಮಿತ್ರ ಎರೆಹುಳು. ಬ್ಯಾಕ್ಟೀರಿಯಾಗಳಿಗೆ ಸೋಂಕು ತರುವ ನಂಜು ಎಂದರೆ ಬಾಲ್ಕೋಫೈನ್ ಅಂತಕ್ಕಂಥದ್ದು. ಕುದುರೆ ಮಸಾಲೆ ಸೊಪ್ಪು ಎನ್ನುವುದು ವಿಟಮಿನ್ಗಳಿಗೆ ಸೇರ್ತಕ್ಕಂಥದ್ದು. ಇನ್ನು ಜೋಸೆಫ್ ಪ್ರಿಸ್ಲೆರ್ ಅವರು ಆಮ್ಲಜನಕವನ್ನು ಸಂಶೋಧಕರಾಗಿರ್ತಾರೆ. ಆ್ಯಂಡ್ ಹದಿನಾರನೇದು ಬಂದು ಸಸ್ತನಿಗಳಲ್ಲಿ ಗಂಡಿನ ವರ್ಣತಂತುಗಳನ್ನು ಎಕ್ಸ್ ವೈ ಮೂಲಕ ತೋರಿಸುವವರು. ಅಂದರೆ ಸಸ್ತನಿಗಳಲ್ಲಿ ಗಂಡಿನ ವರ್ಣತಂತುಗಳನ್ನ ಎಕ್ಸ್ ವೈ ಅಂತ ಹೇಳ್ತಾರೆ, ಹೆಣ್ಣಿನ ಒಂದು ವರ್ಣತಂತುಗಳನ್ನ ಎಕ್ಸ್ ಎಕ್ಸ್ ಅಂತ ತೋರಿಸ್ತಾ ಹೋಗ್ತಾರೆ.
ಹಾಲನ್ನು ಕಡೆದಾಗ ಕೆನೆ ಬರುತ್ತದೆ, ಆದರೆ ಅದು ಯಾವೊಂದು ಬಲ ಅಂತ ಹೇಳಿದ್ರೆ ಕೇಂದ್ರ ತ್ಯಾಗಿ ಒತ್ತಡದಿಂದ ಬೇರ್ಪಡ್ತಕ್ಕಂಥದ್ದು. ಹಾಲನ್ನು ಕಡಿಯುವಾಗ ಬರ್ತಕ್ಕಂಥ ಒಂದು ಏನು ಪ್ರೋಸೆಸ್ ಇರುತ್ತೋ ಅದನ್ನು ನಾವು ಕೇಂದ್ರ ತ್ಯಾಗಿ ಬಲ ಅಥವಾ ಕೇಂದ್ರ ತ್ಯಾಗಿ ಒತ್ತಡದಿಂದ ಅಂತ ಹೇಳ್ತೇವೆ. ಪ್ರಪಂಚದ ಅತಿ ದೊಡ್ಡ ಪಕ್ಷಿ ಆಸ್ಟ್ರಿಚ್ ಅಥವಾ ಉಷ್ಟ್ರ ಪಕ್ಷಿ. ಪ್ರಪಂಚದ ಅತಿ ಚಿಕ್ಕ ಪಕ್ಷಿ ಹಮ್ಮಿಂಗ್ ಬರ್ಡ್ ಆಗಿರುತ್ತದೆ. ಸಾರ್ವತ್ರಿಕ ರಕ್ತದಾನಿ ಅಂತ ಹೇಳಿದ ಸ್ನೇಹಿತರೆ, ಓ ಪ್ಲಸ್ ರಕ್ತದ ಗುಂಪು ಒಂದು ಸಾರ್ವತ್ರಿಕ ರಕ್ತದಾನಿ. ವಿಟಮಿನ್ ಸಿ ಎನ್ನುವುದು ಒಂದು ಆಸ್ಕಾರ್ಬಿಕ್ ಆಮ್ಲ. ಹೈಡ್ರೋಕಾರ್ಬನ್ಗಳಲ್ಲಿ ಎರಡು ಪ್ರಕಾರಗಳನ್ನು ನಾವು ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್, ಬಿಳಿ ಲೆಗ್ ಹಾರ್ನ್ ಕೋಳಿ ಅತಿ ಹೆಚ್ಚು ಮೊಟ್ಟೆಗಳನ್ನು ಇಡುವಂತಹ ಒಂದು ಕೋಳಿಯಾಗಿರುತ್ತದೆ. ಮೊಟ್ಟೆಗಳನ್ನಿಡುವ ಸಸ್ತನಿಗಳಂತ ಹೇಳಿದ್ರೆ ಎಕಿಡ್ನ ಮತ್ತು ಪ್ಲಾಟಿಪಸ್. ಕಾಲುಬಾಯಿ ರೋಗವು ಜಾನುವಾರು, ಕುರಿಗಳು ಮತ್ತು ಹಂದಿಗಳಲ್ಲಿ ಕಂಡುಬರುತ್ತವೆ. ಅಸ್ತಮಾ ರೋಗ ನೀರಿನಿಂದ ಉಂಟಾಗುವುದಿಲ್ಲ. ಡಿಎನ್ಎಯ ಮೂಲ ಅಂಶ ನ್ಯೂಕ್ಲಿಯೋಟೈಡ್ಸ್. ಡಯಾಲಿಸಿಸ್ ಚಿಕಿತ್ಸೆಯನ್ನು ಮೂತ್ರಪಿಂಡದ ಕಾಯಿಲೆಗೆ ಮಾಡುತ್ತಾರೆ. ಅಂದರೆ ಪ್ರಶ್ನೆ ಈ ರೀತಿ ಕೇಳ್ಬೋದು ಸ್ನೇಹಿತರೆ, ಮೂತ್ರಪಿಂಡದ ಕಾಯಿಲೆಗೆ ಮಾಡುವಂಥ ಒಂದು ಚಿಕಿತ್ಸೆ ಡಯಾಲಿಸಿಸ್. ಪಳಿಯುಳಿಕೆಯ ವಯಸ್ಸನ್ನು ರೇಡಿಯೋ ಕಾರ್ಬನ್ ಮೂಲಕ ಕಂಡುಹಿಡಿಯುತ್ತಾರೆ. ಅಂದರೆ ಪಳಿಯುಳಿಕೆಯ ವಯಸ್ಸನ್ನು ಕಂಡುಹಿಡಿಯಲು ಬಳಸ್ತಕ್ಕಂಥ ಒಂದು ವಿಧಾನ ರೇಡಿಯೋ ಕಾರ್ಬನ್. ಬೇಕರಿ ಉತ್ಪನ್ನಗಳಲ್ಲಿ ಈಸ್ಟನ್ನು ಬಳಸುತ್ತಾರೆ. ರಕ್ತ ಕೆಂಪಾಗಿರಲು ಪ್ರಮುಖ ಕಾರಣ ರಕ್ತದಲ್ಲಿ ಇರ್ತಕ್ಕಂಥ ಹಿಮೋಗ್ಲೋಬಿನ್ ಅಂಶ. ರಿಕೆಟ್ಸ್ ಒಂದು ವಿಧದ ನ್ಯೂನತಾ ರೋಗ. ಇದು ರಿಕೆಟ್ಸ್ ಅಂತಕ್ಕಂಥದ್ದು ವಿಟಮಿನ್ ಡಿ ಕೊರತೆ ಕೊರತೆಯಿಂದ ಬರುವಂತಹ ಒಂದು ರೋಗ ಆಗಿದ್ದು ಇದೊಂದು ನ್ಯೂನತಾ ರೋಗವಾಗಿರುತ್ತದೆ. ನೀರಿನ ಸಾಂದ್ರತೆಯು ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಹೆಚ್ಚಾಗಿರುತ್ತದೆ. ಪ್ರಪಂಚದ ಅತಿ ಎತ್ತರದ ಪ್ರಾಣಿ ಜಿರಾಫೆ ಆಗಿರುತ್ತದೆ. ಹಾಲಿನಲ್ಲಿ ಯಾವ ವಿಟಮಿನ್ ಹೆಚ್ಚಾಗಿರುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಹಾಲಿನಲ್ಲಿ ವಿಟಮಿನ್ ಎ ಹೆಚ್ಚು. ನೀರಿನ ಸಾಂದ್ರತೆಯು ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಹೆಚ್ಚಾಗಿರುತ್ತದೆ. ಪ್ರಪಂಚದ ಅತಿ ಎತ್ತರದ ಪ್ರಾಣಿ ಅಂತ ನೋಡೋದಾದರೆ ಸ್ನೇಹಿತರೆ, ಅದೊಂದು ಜಿರಾಫೆ. ಹಾಲಿನಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥ ವಿಟಮಿನ್ ಅಂತ ಹೇಳಿದ್ರೆ ಅದು ವಿಟಮಿನ್ ಎ ಆಗಿರುತ್ತದೆ. ಸ್ಪೈರೋಗೈರಾ ಎನ್ನುವುದು ಹಸಿರು ಶೈವಲ. ಸಾಮಾನ್ಯವಾಗಿ ಹುಳುಗಳಿಗೆ ನಾಲ್ಕು ಕಾಲು ಕಾಲುಗಳಿರುತ್ತವೆ. ಆರೋಗ್ಯವಂತನ ಪುರುಷನ ದೇಹದಲ್ಲಿ ಇರಬೇಕಾದ ರಕ್ತದ ಒತ್ತಡ ನೂರ ಇಪ್ಪತ್ತು ಬಾರ್ ಎಂಬತ್ತು ಮಿಮಿ H G bar H G.
ಮಿಲಿಮೀಟರ್ ಪರ್ ಎಚ್ ಜಿ ಅಂತಕ್ಕಂಥದ್ದು. ಇನ್ನು ಸಸ್ಯಗಳು ಹಸಿರಾಗಿರಲು ಕಾರಣ ಕ್ಲೋರೋಫಿಲ್. ಸಸ್ಯಗಳಲ್ಲಿ ಇರ್ತಕ್ಕಂಥ ಕ್ಲೋ ಕ್ಲೋರೋಫಿಲ್ ಅಂತಕ್ಕಂಥದ್ದು ಹಸಿರು ಸಸ್ಯಗಳಿಗೆ ಕಾರಣವಾಗಿರುತ್ತದೆ. ಮನುಷ್ಯನ ದೇಹದ ಸಾಮಾನ್ಯ ಉಷ್ಣತೆ ತೊಂಬತ್ತ ಎಂಟು ಪಾಯಿಂಟ್ ನಾಲ್ಕು ಡಿಗ್ರಿ ಫಾರನ್ಹೀಟ್. ವಿಟಮಿನ್ ಸಿ ಕಡಿಮೆಯಾದಾಗ ಸ್ಕರ್ವಿ ರೋಗ ಬರುತ್ತದೆ. ಆ್ಯಂಡ್ ಮಧುಮೇಹ ರಕ್ತದಲ್ಲಿ ಇನ್ಸುಲಿನ್ ಇಲ್ಲದಿರುವುದರಿಂದ ಉಂಟಾಗುತ್ತದೆ. ಅನಾಫಿಲಿಸ್ ಹೆಣ್ಣು ಸೊಳ್ಳೆಯಿಂದ ಮಲೇರಿಯಾ ರೋಗ ಹರಡುತ್ತದೆ. ಮೂತ್ರಜನಕಾಂಗದ ಮೇಲೆ ತ್ರಿಕೋನಾಕಾರದಲ್ಲಿ ಅಡ್ರಿನಲ್ ಗ್ರಂಥಿ ಇರುತ್ತದೆ. ಅತ್ಯಂತ ಚಿಕ್ಕ ಗ್ರಂಥಿ ಪ್ಯೂಟರಿ ಗ್ರಂಥಿಯಾಗಿರುತ್ತದೆ. ಕೊಬ್ಬು ಅಥವಾ ಎಣ್ಣೆ ಪ್ಲಸ್ ಸೋಡಿಯಂ ಹೈಡ್ರಾಕ್ಸೈಡ್ ಸಾಬೂನು ಇಷ್ಟೆಲ್ಲ ಸೇರಿ ಗ್ಲಿಸರಿನ್ ಗ್ಲಿಸರಾಲ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಗಾಳಿಯ ವೇಗವನ್ನು ಅಳೆಯುವ ಸಾಧನ ಅನಿಮೋಮೀಟರ್. ಗರ್ಭಿಣಿ ಸ್ತ್ರೀಯರನ್ನು ಪರೀಕ್ಷೆ ಮಾಡಲು ಉಪಯೋಗಿಸುವ ಶ್ರವಣಾತೀತ ಶಬ್ದದ ಆವೃತ್ತಿ ಮೂವತ್ತು ಕಿಲೋ ಹರ್ಟ್ಸ್. ಮನುಷ್ಯನ ದೇಹದ ಉಷ್ಣತೆಯನ್ನು ಅಳೆಯುವ ಉಪಕರಣ ಥರ್ಮೋಮೀಟರ್ ಆಗಿರುತ್ತದೆ. ಇನ್ಸುಲಿನ್ ಸಕ್ಕರೆ ಅಂಶಗಳನ್ನು ನಿಯಂತ್ರಿಸುತ್ತದೆ. ಹಗುರವಾದ ಅನಿಲ ಜಲಜನಕ. ಗೋಬರ್ ಗ್ಯಾಸ್ನಲ್ಲಿ ಇರುವುದು ಮೀಥೇನ್. ತಾಮ್ರದ ಪರಮಾಣು ಸಂಖ್ಯೆ ಇಪ್ಪತ್ತೊಂಬತ್ತು. ಜರ್ಮನ್ ಸಿಲ್ವರ್ ಎನ್ನುವ ಮಿಶ್ರಲೋಹದಲ್ಲಿ ತಾಮ್ರ, ಸತು, ನಿಕ್ಕಲ್ ಇರುತ್ತದೆ. ಅರೆವಾಹಕಗಳು ಸಿಲಿಕಾನ್ ಮತ್ತು ಜರ್ಮೇನಿಯಂ ಅನ್ನು ಹೊಂದಿರತಕ್ಕಂಥ ಅರೆವಾಹಕಗಳು. ಸಿಲಿಕಾನ್ ಮತ್ತು ಜರ್ಮೇನಿಯಂ ಎರಡು ಅರೆವಾಹಕಗಳಾಗಿರುತ್ತವೆ. ವಿದ್ಯುತ್ ಮಂಡಲದಲ್ಲಿ ಚೋಕನ್ನು ಪ್ರತಿಬಂಧಕವಾಗಿ ಬಳಸುತ್ತಾರೆ. ಕರ್ನಾಟಕದಲ್ಲಿ ಮೊಟ್ಟಮೊದಲು ಟೆಲಿವಿಷನ್ ಬಂದ ಜಿಲ್ಲೆ ಕಲಬುರಗಿ. ಅಂತಾರಾಷ್ಟ್ರೀಯ ಅಣುಶಕ್ತಿ ಆಯೋಗದ ಕೇಂದ್ರ ಕಚೇರಿ ಇರುವುದು ಆಸ್ಟ್ರಿಯಾದ ವಿಯೆನ್ನಾ. ವಿದ್ಯುತ್ ಬಲ್ಬ್ನಲ್ಲಿರುವ ತಂತಿಯು ಟಂಗ್ಸ್ಟನ್ನಿಂದ ಮಾಡಿರುತ್ತಾರೆ. ದೂರದರ್ಶನವನ್ನು ಕಂಡುಹಿಡಿದವರು ಜೆ ಎಲ್ ಬೈರ್ಡ್. ಬೆಳಕು ಗಾಳಿಯ ಮಾಧ್ಯಮದಲ್ಲಿ ಅತಿ ವೇಗವಾಗಿ ಚಲಿಸುತ್ತದೆ. ಭೂಮಿಯ ವಿವೇಚನ ವಿಮೋಚನಾ ವೇಗ ಹನ್ನೊಂದು ಪಾಯಿಂಟ್ ಎರಡು ಕಿಲೋಮೀಟರ್ ಪರ್ ಸೆಕೆಂಡ್. ತುಕ್ಕಿನ ರಾಸಾಯನಿಕ ಸೂತ್ರ F A two O three two H two O. ಬೆಳಕಿನ ವೇಗ ಪ್ರತಿ ಸೆಕೆಂಡ್ಗೆ ಮೂರು ಇಂಟು ಹತ್ತರ ಘಾತ ಎಂಟು ಕಿಲೋಮೀಟರ್ ಪರ್ ಸೆಕೆಂಡ್. ಬಾಹ್ಯಾಕಾಶ ಮಾನವನಿಗೆ ಆಕಾಶವು ಕಪ್ಪು ಕಾಣುತ್ತದೆ. ಬಾಹ್ಯಾಕಾಶದಲ್ಲಿ ಇರುವಂತಹ ಮಾನವನಿಗೆ ಆಕಾಶವು ಕಪ್ಪಾಗಿ ಕಾಣುತ್ತದೆ. ಟೆಲಿಸ್ಕೋಪನ್ನು ಗೆಲಿಲಿಯೋ ಕಂಡುಹಿಡಿದನು. ಸಾಪೇಕ್ಷ ಸಿದ್ಧಾಂತವನ್ನು ಆಲ್ಬರ್ಟ್ ಐನ್ಸ್ಟೀನ್ ಕಂಡುಹಿಡಿದನು. ಶಬ್ದದ ಅಲೆಗಳು ಯಾಂತ್ರಿಕ ನೀಲ ಅಲೆ ನೀಲ ಅಲೆಗಳಾಗಿರುತ್ತವೆ. ವಿಮಾನಗಳಲ್ಲಿ ಶತ್ರುವಿನ ಕ್ಷಿಪಣಿಯನ್ನು ನಾಶಪಡಿಸಲು ಲೇಸರ್ ಕಿರಣವನ್ನು ಬಳಸಲಾಗುತ್ತದೆ.
ವೇಗಮಿತಿಯನ್ನು ಮೀರಿ ಚಲಿಸುವ ವಾಹನಗಳನ್ನು ಪತ್ತೆ ಹಚ್ಚಲು ಪೊಲೀಸರು ಬಳಸ್ತಕ್ಕಂಥದ್ದು ಡಾಪ್ಲರ್ ರಾಡರ್ ಗನ್ ಉಪಯೋಗಿಸುತ್ತಾರೆ. ಒಂದು ಕೊಠಡಿಯಲ್ಲಿ ತಾಪ ಮೂವತ್ತ ಐದು ಡಿಗ್ರಿ ಸೆಲ್ಸಿಯಸ್ ಇದೆ. ಇದನ್ನು ಕೆಲ್ವಿನ್ ತಾಪಮಾನ ಪದ್ಧತಿಯಲ್ಲಿ ವ್ಯಕ್ತಪಡಿಸಿದಾಗ ಮುನ್ನೂರ ಎಂಟು ಡಿಗ್ರಿ ಬರುತ್ತದೆ. ವಿದ್ಯುತ್ ಪ್ರವಾಹದ ಘಟಕವನ್ನು ಆಂಪಿಯರ್ ಮೂಲಕ ವ್ಯಕ್ತಪಡಿಸಬಹುದು. ಗುರುತ್ವಾಕರ್ಷಣೆ ನಿಯಮವನ್ನು ಸರ್ ಐಸಾಕ್ ನ್ಯೂಟನ್ ಕಂಡುಹಿಡಿದರು. ಯುರೇನಿಯಂ ಇನ್ನೂರ ಮೂವತ್ತ ಎಂಟರ ಅರ್ಧಾಯುಷ್ಯ ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳು. ಸಿ ಎಚ್ ಫೋರ್ ಎನ್ನುವುದು ಮೀಥೇನ್ನ ಅಣುಸೂತ್ರ. ರಾಸಾಯನಿಕ ಗೊಬ್ಬರದಲ್ಲಿ ಹೈಡ್ರೋಜನ್ ಇರುವುದಿಲ್ಲ. ಸಾಬೂನನ್ನು ತಯಾರಿಸಲು ಕೊಬ್ಬು, sodium hydroxide plus sodium chloride ಅನ್ನು ಬಳಸುತ್ತಾರೆ. ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೊನೇಟ್. ಅದರ ರಾಸಾಯನಿಕ ಸಂಕೇತ N A H C O three. Washing ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೊನೇಟ್. ಅದರ ಒಂದು ರಾಸಾಯನಿಕ ಸಂಕೇತ N A two C O three. ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರು ಸೋಡಿಯಂ ಕ್ಲಾರೈಡ್ ಕ್ಲೋ ಸೋಡಿಯಂ ಸೋಡಿಯಂ ಕ್ಲೋರೈಡ್. ಅದರ ಒಂದು ರಾಸಾಯನಿಕ ಸಂಕೇತ ಎನ್ ಎ ಸಿ ಎಲ್. ಮನುಷ್ಯನ ದೇಹದಲ್ಲಿ ಕೊಬ್ಬು ಅಡಿಪೋಸ್ ಅಂಗಾಂಶದಲ್ಲಿ ಶೇಖರಣೆಯಾಗಿರುತ್ತದೆ. ಅಂಗೋರ ಉಣ್ಣೆಯನ್ನು ಮೇಕೆಯಿಂದ ಪಡೆಯಲಾಗುತ್ತದೆ. ಬಾಳೆಯನ್ನು ಬೀಜಗಳಿಂದ ಬೆಳೆಯುವುದಿಲ್ಲ. ರಕ್ತದ ಒತ್ತಡವನ್ನು ಅಳೆಯಲು ಸಿಗ್ಮಾ ಮಾನೋಮೀಟರ್ ಅನ್ನು ಬಳಸುತ್ತಾರೆ. ಸಮುದ್ರ ನೀರಿಂದ ಸ್ವಚ್ಛ ನೀರನ್ನು ಪಡೆಯಲು ಬಟ್ಟಿ ಇಳಿಸುವಿಕೆಯ ಕ್ರಮದಿಂದಾಗಿ ಪಡೆಯಬಹುದು. ಶರೀರದ ಭಾರವು ಧ್ರುವಗಳಲ್ಲಿ ಹೆಚ್ಚಾಗಿರುತ್ತದೆ ಅಥವಾ ಶರೀರದ ಭಾರವು ಧ್ರುವ ಪ್ರದೇಶಗಳಲ್ಲಿ ಹೆಚ್ಚಾಗಿರುತ್ತದೆ. ರಿಕ್ಟರ್ ಮಾಪಕವನ್ನು ಭೂಕಂಪವನ್ನು ಅಳೆಯಲು ಬಳಸ್ತಕ್ಕಂಥ ಒಂದು ಸಾಧನವಾಗಿರುತ್ತದೆ. ಎಣ್ಣೆಗಳು ಮತ್ತು ಕೊಬ್ಬುಗಳು ಲಿಪಿಡ್ಗಳ ಗುಂಪಿಗೆ ಸೇರುತ್ತವೆ. ಗಿಡದ ಕಾಂಡದಿಂದ ಅರಿಶಿಣವನ್ನು ಪಡೆಯುತ್ತಾರೆ. ಅರಿಶಿಣವನ್ನು ಯಾವುದರಿಂದ ಪಡೆಯಲಾಗುತ್ತದೆ ಎಂದರೆ ಗಿಡದ ಕಾಂಡದಿಂದ. ನಾವು ಉಸಿರಾಡುವ ಗಾಳಿಯಲ್ಲಿ ಇಪ್ಪತ್ತು ಪರ್ಸೆಂಟಷ್ಟು ಆಮ್ಲಜನಕ ಇರುತ್ತದೆ. ಪೋಲಿಯೋ ಕಾಯಿಲೆಯನ್ನು ವ್ಯಾಕ್ಸಿನೇಷನ್ನಿಂದ ತಡೆಗಟ್ಟಬಹುದು. ಶೌಚಾಲಯದ ಬಳಕೆಯಿಂದ ಏಡ್ಸ್ ರೋಗವು ಬರುವುದಿಲ್ಲ. ಪೆನ್ಸಿಲಿನ್ ಔಷಧಿಯನ್ನು ಅಲೆಕ್ಸಾಂಡರ್ ಫ್ಲೆಮಿಂಗ್ ರವರು ಕಂಡುಹಿಡಿದರು. ಪ್ಲೇಗ್ ಇಲಿಯಿಂದ ಹರಡುತ್ತದೆ. ಆ್ಯಂಡ್ ವಿಟಮಿನ್ ಎ ಕೊರತೆಯಿಂದ ಇರುಳು ಕುರುಡು ರೋಗ ಬರುತ್ತದೆ. ವಿಟಮಿನ್ ಸಿ ಕೊರತೆಯಿಂದ ನಾವಿಕ ಕಾಯಿಲೆ ಬರುತ್ತದೆ.
ಅತ್ಯಂತ ಸಣ್ಣ ಜೀವಕೋಶ ಮೈಕ್ರೋಪ್ಲಾಸ್ಮಾ. ಅತ್ಯಂತ ದೊಡ್ಡ ಜೀವಕೋಶ ಉಷ್ಟ್ರಪಕ್ಷಿಯ ಮೊಟ್ಟೆ. ಒಣಮಂಜುಗಡ್ಡೆ ಘನ ಇಂಗಾಲದ ಡೈಆಕ್ಸೈಡ್. ಡ್ರೈ ಐಸ್ ಮೀನ್ಸ್ ಘನ ಇಂಗಾಲದ ಡೈಆಕ್ಸೈಡ್ ಅಥವಾ ಒಣಮಂಜುಗಡ್ಡೆ. ಬೆದರಿದ ಬೆಕ್ಕು ಓಡಿ ಹೋಗಲು ಅಥವಾ ಹೊಡೆದಾಟಕ್ಕೆ ನಿಲ್ಲಲು ಪ್ರೇರೇಪಿಸುವ ಒಂದು ಹಾರ್ಮೋನ್ ಯಾವುದೆಂದರೆ ಎಪಿನೆಫ್ರಾನ್. ನಿಂಬೆ ಗಿಡದ ಹೂವಿನ ಬಣ್ಣ ಬಿಳಿ. ಆ್ಯಂಡ್ ಪ್ಯಾರಾಸಿಟಮಲ್ ಒಂದು ಜ್ವರ ನಿವಾರಕ ಔಷಧ. ಸಿಡುಬು ನಿರ್ಮೂಲನ ನಿರ್ಮೂಲನೆಗೊಂಡಿರುವ ಒಂದು ರೋಗವಾಗಿರುತ್ತದೆ. ಈರುಳ್ಳಿ ಕಾಂಡದ ಒಂದು ರೂಪಾಂತರ. ಪಿಂಕ್ ಕ್ರಾಂತಿ ಎಂದರೆ ಈರುಳ್ಳಿಗೆ ಸಂಬಂಧಪಟ್ಟಂಥ ಒಂದು ಕ್ರಾಂತಿಯಾಗಿರುತ್ತದೆ. ದ್ಯುತಿ ಸಂಶ್ಲೇಷಣೆ ಮೂಲಕ ಆಹಾರ ತಯಾರಿಸುವ ಸಸ್ಯ ಜೀವಕೋಶದ ಭಾಗಗಳು ಕ್ಲೋರೋಪ್ಲಾಸ್ಟ್. ಅಂದರೆ ದ್ಯುತಿ ಸಂಶ್ಲೇಷಣೆಗೆ ಸಹಾಯ ಮಾಡ್ತಕ್ಕಂಥ ಒಂದು ಆಹಾರವನ್ನು ತಯಾರಿಸ್ತಕ್ಕಂಥ ಸಸ್ಯದ ಒಂದು ಜೀವಕೋಶದ ಭಾಗ ಅಂತ ಹೇಳಿದದು ಕ್ಲೋರೋಪ್ಲಾಸ್ಟ್ ಆಗಿರುತ್ತದೆ. ಫೋಟೋಸಿಂಥೆಸಿಸ್ ದ್ಯುತಿ ಸಂಶ್ಲೇಷಣೆ ಆಗಲು ಸೂರ್ಯನ ಬೆಳಕು ಅತ್ಯಗತ್ಯ. ಸೂರ್ಯನ ಬೆಳಕು, ನೀರು, ಇಂಗಾಲದ ಡೈಆಕ್ಸೈಡ್ ಒಟ್ಟಾರೆ ಸೇರಿ ಈ ಒಂದು ಫೋಟೋಸಿಂಥೆಸಿಸ್ ಆಗ್ತಕ್ಕಂಥದ್ದು. ದಿಢೀರ್ ಚೈತನ್ಯ ತುಂಬಲು ಕಿತ್ತಳೆ ಕ್ರೀಡಾಪಟುವಿಗೆ ನೀಡಬಹುದು. ದಿಢೀರ್ ಚೈತನ್ಯ ತುಂಬಲು ಕ್ರೀಡಾಪಟುವಿಗೆ ಕಿತ್ತಳೆ ಹಣ್ಣನ್ನು ಕೊಡಬಹುದು. ಕಿತ್ತಳೆ ಹಣ್ಣು ಅಂಡ್ ಗ್ಲೂಕೋಸನ್ನು ಸಹ ಕೊಡ್ತಾರೆ, ಗ್ಲೂಕೋಸ್ ಪೌಡರ್. ಹತ್ತಿಯ ಎಳೆಯನ್ನು ಹಣ್ಣಿನಿಂದ ಪಡೆಯುತ್ತಾರೆ. ತೇವಾಂಶವನ್ನು ಅಳೆಯಲು ಬಳಸುವ ಉಕ ಉಪಕರಣ hygrometer. And one more friends, ಇಲ್ಲಿ ಹತ್ತಿಯ ಎಳೆಯನ್ನು ಹಣ್ಣಿನಿಂದ ಪಡೆಯುತ್ತಾರೆ ಅಂತ ಏನಿದೆಯೋ, ಹಣ್ಣು ಅಂತ ಹೇಳಿದ್ರೆ ಹತ್ತಿಯ ಹಣ್ಣು, ಆ ಹಣ್ಣು ಹಣ್ಣು ಆದ ನಂತರ ಅದನ್ನು ಪಡ್ಕೊಳ್ತಕ್ಕಂಥದ್ದಂತ. ಇನ್ನು ನೆಕ್ಸ್ಟು ತೇವಾಂಶವನ್ನು ಅಳೆಯಲು ಬಳಸುವಂಥ ಉಪಕರಣ hygrometer. E E G electro encephalogram ಅಂತಕ್ಕಂಥದ್ದು ಏನಿದೆಯೋ ಇದು ಮೆದುಳಿಗೆ ಸಂಬಂಧಿಸಿದೆ. ಇ ಇ ಜಿ ಮಾಡಿಸ್ತಕ್ಕಂಥದ್ದು ಮೆದುಳಿಗೆ, ಇ ಸಿ ಜಿ ಮಾಡಿಸ್ತಕ್ಕಂಥದ್ದು ಹೃದಯಕ್ಕೆ. ಅಂಗಾಂಶ ಎಂದರೆ ಒಂದೇ ರೀತಿ ಇರುವ ಜೀವಕೋಶಗಳ ಗುಂಪು. ಝೈಲಮ್ ಸಸ್ಯಗಳಲ್ಲಿ ನೀರು ಸಾಗಾಣಿಕೆ ಮಾಡುವಂಥ ಒಂದು ಅಂಗ. ಫ್ಲೋಯಂ ಸಸ್ಯಗಳಲ್ಲಿ ಆಹಾರವನ್ನು ಸಾಗಾಣಿಕೆ ಮಾಡುತ್ತದೆ. ಅತಿ ಹೆಚ್ಚು ಹಾಲು ಕೊಡುವ ಹಸು ಜೆರ್ಸಿ. ದುಂಡು ಹುಳು ಚರ್ಮದ ಮೂಲಕ ಮಾನವನ ದೇಹವನ್ನು ಪ್ರವೇಶಿಸುತ್ತವೆ. ಡೈನೋಸರ್ ಒಂದು ಸರೀಸೃಪ. ಹಂದಿಗಳು ಸಾಮಾನ್ಯವಾಗಿ ಒಮ್ಮೆ ನಾಲ್ಕರಿಂದ ಆರು ಮರಿಗಳನ್ನು ಹಾಕುತ್ತವೆ. ವುಡ್ ಪೆಕ್ಕರ್ ಹುಳಿ ಆಕಾರದ ಕೊಕ್ಕನ್ನು ಹೊಂದಿರುತ್ತವೆ.
ಊಸರವಳ್ಳಿ ಅಥವಾ ಚೆಮಿಲಿಯನ್ ತನ್ನ ಬಣ್ಣವನ್ನು ಬದಲಾಯಿಸುತ್ತದೆ. ಅತಿ ದೊಡ್ಡ ಮೊಟ್ಟೆ ಇಡುವ ಪಕ್ಷಿ ಆಸ್ಟ್ರಿಚ್. ಗೂಡು ಕಟ್ಟುವ ಹಾವು ಎಂದರೆ ಕಾಳಿಂಗ ಸರ್ಪ. ಕಂಬಳಿ ಹುಳು ಚಿಟ್ಟೆಯಾಗುವುದನ್ನು ರೂಪಾಂತರ ಎಂದು ಕರೆಯಲಾಗುತ್ತದೆ. ಕಪ್ಪೆಗಳು ತನ್ನ ಸಂಗಾತಿಯ ಜೊತೆ ಮಿಲನಕ್ಕಾಗಿ ಒಟಗುಟ್ಟುತ್ತವೆ. ಕಪ್ಪೆಗಳು ದ್ವಿಚರ ವರ್ಗಕ್ಕೆ ಸೇರುತ್ತವೆ. ವೂಲ್ಫ್ ಏಕಸಂಗಾತಿ ಉಳ್ಳದ್ದು. ಹಸಿರು ಆಲ್ಗೆ ಜೀವಂತ ಪಳೆಯುಳಿಕೆ. ಗಿಡಗಳು ನೀರಿನ ಅಂಶವನ್ನು ವಾತಾವರಣಕ್ಕೆ ಬಿಟ್ಟುಕೊಡುವ ಪ್ರಕ್ರಿಯೆಗೆ ಬಾಷ್ಪ ವಿಸರ್ಜನೆ ಎನ್ನುವರು. ಇಥಿಲೀನ್ ಹಣ್ಣುಗಳನ್ನು ಪಕ್ವಗೊಳಿಸುವ ಒಂದು ಹಾರ್ಮೋನ್. ಅಯೋಡಿನ್ ಕೊರತೆಯಿಂದ ಗಳಗಂಡ ರೋಗ ಬರುತ್ತದೆ. ಸಾಮಾನ್ಯ ಆರೋಗ್ಯನ ಮನುಷ್ಯನ ರಕ್ತದ ಪಿ ಎಚ್ ಮೌಲ್ಯ ಸೊನ್ ಏಳು ಪಾಯಿಂಟ್ ಮೂರು ಐದರಿಂದ ಏಳು ಪಾಯಿಂಟ್ ನಾಲ್ಕು ಐದು. ಆಮ್ಲಗಳ ರಾಜ ಸಲ್ಫ್ಯೂರಿಕ್ ಆಮ್ಲ. ಕ್ಲೋರಿನ್ ಒಂದು ಹ್ಯಾಲೋಜನ್ ಆಗಿರುತ್ತದೆ. ದ್ರವರೂಪದ ಲೋಹ ಪಾದರಸ. ದ್ರವರೂಪದ ಅಲೋಹ ಬ್ರೋಮಿನ್. ಮುನ್ಸಿಪಲ್ ಸರಬರಾಜಿನ ನೀರಿನ ಸಂಸ್ಕರಣೆಗೆ ಕ್ಲೋರಿನ್ ಅನಿಲ ರಾಸಾಯನಿಕವಾಗಿ ಬಳಸುತ್ತಾರೆ. ಸೋಡಾ ಪಾನೀಯದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಳಸುತ್ತಾರೆ. ಗಾಜಿನ ಮೇಲೆ ಕೆತ್ತನೆ ಮಾಡಲು ಬಳಸುವ ಆಮ್ಲ ಎಚ್ ಎಫ್. ವಜ್ರದ ಮುಖ್ಯ ಘಟಕ ಇಂಗಾಲ. ಕೃತಕ ಮಳೆಗೆ ಬಳಸುವ ರಾಸಾಯನಿಕ ಸಿಲ್ವರ್ ಅಯೋಡೈಡ್. ಅಕ್ವೆರೀಜಿಯಾ ಚಿನ್ನವನ್ನು ಕರಗಿಸುತ್ತದೆ. ಅಕ್ವೆರೀಜಿಯಾ ಚಿನ್ನವನ್ನು ಕರಗಿಸುತ್ತದೆ. ಆಭರಣಗಳನ್ನು ಮಾಡುವಾಗ ಚಿನ್ನಕ್ಕೆ ತಾಮ್ರ ಬೆರೆಸುತ್ತಾರೆ. ರೇಡಿಯೋ ವಿಕಿರಣವನ್ನು ಕಂಡುಹಿಡಿದವರು ಹೆನ್ರಿ ಬೆಕ್ವೆರಾಲ್. ಸಮುದ್ರದ ನೀರಿನಲ್ಲಿ ಸಾಮಾನ್ಯ ಉಪ್ಪು ಅತಿ ಹೆಚ್ಚು ಸಿಗುತ್ತದೆ. ಸಿಲಿಕಾನ್ ಸಾವಿರದ ಆರುನೂರ ಎಂಬತ್ತ ಮೂರು ಕೆ ಉಷ್ಣತೆಯಲ್ಲಿ ಕರಗುತ್ತದೆ. ಪ್ಲಾಸ್ಟಿಕ್ ಉದ್ದಿಮೆಯಲ್ಲಿ ಪಿ ವಿ ಸಿ ಎಂದು ಕರೆಯಲಾಗುವ ವಸ್ತು ಪಾಲಿವಿನೈಲ್ ಕ್ಲೋರೈಡ್. ಅಡುಗೆ ಅನಿಲ ವಿತರಕರು ವಿತರಿಸುವ ಸಿಲಿಂಡರ್ನ ಅನಿಲದ ಸ್ವ ಸ್ವರೂಪ ದ್ರವವಾಗಿರುತ್ತದೆ. ಪೆಟ್ರೋಲಿಗೆ ಸೇರಿಸುವ ವಸ್ತು ಟೆಟ್ರಾ ಈಥೈಲ್ ಲೆಡ್. ಚಿನ್ನ ಪ್ರಬಲ ಗಂಧಕಾಮ್ಲ ಪ್ಲಸ್ ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಕರಗುತ್ತದೆ. ಇದರ ಒಂದು ಅನುಪಾತ ತ್ರೀ is to one. ಗಂಧಕಾಮ್ಲ three and hydrochloric ಆಮ್ಲ ಒನ್. ಹಗುರವಾದ ಲೋಹ ಲಿಥಿಯಂ. ಎಲ್ ಪಿ ಜಿಯು ಬ್ಯೂಟೇನ್ ಮತ್ತು ಪ್ರೋಪೇನನ್ನು ಒಳಗೊಂಡಿರುತ್ತದೆ. L P G means liquefied petroleum gas. ವಿಜ್ಞಾನ ಪ್ರಪಂಚ ವಿಶ್ವಕೋಶದ ಪ್ರಧಾನ ಸಂಪಾದಕರು ಶಿವರಾಮ್ ಕಾರಂತ್ರವರು. ವಾತಾವರಣದಲ್ಲಿ ನೈಟ್ರೋಜನ್ ಅನಿಲ ಅಧಿಕ ಪ್ರಮಾಣದಲ್ಲಿ ದೊರೆಯುತ್ತದೆ.
ಡಿಎನ್ಎ ಬೆರಳಚ್ಚು ತಳಿ ತಂತ್ರಜ್ಞಾನಕ್ಕೆ ಸಂಬಂಧಿಸಿದೆ. ಡಿಎನ್ಎ ಬೆರಳಚ್ಚು ತಳಿ ತಂತ್ರಜ್ಞಾನಕ್ಕೆ ಸಂಬಂಧಿಸಿದೆ. ನಿಂಬೆಹಣ್ಣು ಮತ್ತು ಕಿತ್ತಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಇರುತ್ತದೆ. ಕೇಸರಿಯನ್ನು ಹೂವಿನಿಂದ ಪಡೆಯುತ್ತಾರೆ. ಹಸಿರು ಕ್ರಾಂತಿ ಎಂಬ ಹೆಸರನ್ನು ನೀಡಿದವರು ವಿಲಿಯಂ ಗಾಯಿಡ್. ಕ್ಲೋರೋಕ್ವಿನ್ ಒಂದು ಮಲೇರಿಯಾ ಔಷಧಿಯಾಗಿರುತ್ತದೆ. ಚಳಿಗಾಲದಲ್ಲಿ ನಮಗೆ ಹೆಚ್ಚಿನ ಕೊಬ್ಬಿನಾಂಶ ಬೇಕಾಗುತ್ತದೆ. ಹೆಬ್ಬಾವು ಒಂದು ವಿಷರಹಿತ ಹಾವು. ಲುಕೇಮಿಯಾ ಎನ್ನುವುದು ಒಂದು ರಕ್ತದ ಕ್ಯಾನ್ಸರ್. ಹಲ್ಲುಜ್ಜುವ ಪೇಸ್ಟ್ನಲ್ಲಿ ಲವಂಗದ ಎಣ್ಣೆ ಇರುತ್ತದೆ. ಕಬ್ಬು ಬೆಳೆಗೆ ಹೆಚ್ಚು ನೀರು ಬೇಕಾಗುತ್ತದೆ. ರಾಸಾಯನಿಕ ಗೊಬ್ಬರದಲ್ಲಿ ಸಾರಜನಕ, ಪೊಟ್ಯಾಷಿಯಂ, ರಂಜಕಗಳು ಇರುತ್ತವೆ. ಉಷ್ಣ ಗ್ರಾಹಕ ಬದಲಾವಣೆಯಿಂದ ನೀರು ಆವಿಯಾಗುತ್ತದೆ. ಹಿತ್ತಾಳೆಯು ತಾಮ್ರ ಮತ್ತು ಸತುವನ್ನು ಒಳಗೊಂಡಿರುತ್ತದೆ. ಹಿತ್ತಾಳೆ ಒಂದು ತಾಮ್ರ ಮತ್ತು ಸತುವಿನ ಮಿಶ್ರಲೋಹ. ಸೌರಕೋಶವನ್ನು ಸಿಲಾ ಸಿಲಿಕಾನ್ನಿಂದ ಮಾಡಿರುತ್ತಾರೆ. ಭಾರತದಲ್ಲಿ ಪೆಟ್ರೋಲಿಯಂ ನಿಕ್ಷೇಪಗಳು ಜಲಜಶಿಲೆಯಲ್ಲಿ ದೊರೆಯುತ್ತವೆ. ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ನ ಸಾಮಾನ್ಯ ಹೆಸರು ಬೇಕಿಂಗ್ ಸೋಡಾ. ಶಬ್ದವನ್ನು ಅಳೆಯುವ ಸಾಧನ ಡೆಸಿಬಲ್. ಅತಿ ಹೆಚ್ಚು ಕ್ಯಾಲೋರಿಫಿಕ್ ಗುಣ ಇರುವ ಇಂಧನ ಹೈಡ್ರೋಜನ್. ಗ್ರಹಗಳ ಚಲನೆಯನ್ನು ಕೆಪ್ಲರ್ ಕಂಡುಹಿಡಿದರು. ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಮೈಟೊಕಾಂಡ್ರಿಯಾ. ಬೆನ್ನುಮೂಳೆ ಹೊಂದಿರುವ ಪ್ರಾಣಿಗಳು ಕಶೇರುಕಗಳು, ಬೆನ್ನುಮೂಳೆ ಹೊಂದಿರದ ಪ್ರಾಣಿಗಳು ಅಕಶೇರುಕಗಳು. ಬಿಸಿಜಿ ಲಸಿಕೆಯನ್ನು ಟ್ಯೂಬರ್ಕ್ಯುಲೋಸಿಸ್ ರೋಗದ ರಕ್ಷಣೆಗಾಗಿ ಹಾಕಲಾಗುವುದು. ಕಬ್ಬಿಣದ ಶುದ್ಧ ರೂಪ ರೂಟ್ ಐರನ್. ಹಿತ್ತಾಳೆಯು ತಾಮ್ರ ಮತ್ತು ಸತುವನ್ನು ಒಳಗೊಂಡಿರುತ್ತದೆ. ನೀರಿನ ಗರಿಷ್ಠ ಸಾಂದ್ರತೆ ನಾಲ್ಕು ಡಿಗ್ರಿ ಸೆಲ್ಸಿಯಸ್. ಗಾಳಿಯ ಆರ್ದ್ರತೆಯನ್ನು ಅಳೆಯುವ ಉಪಕರಣ ಹೈಗ್ರೋಮೀಟರ್ ಆಗಿರುತ್ತದೆ. ಹಿಮೋಗ್ಲೋಬಿನಲ್ಲಿ ಇರ್ತಕ್ಕಂಥ ಒಂದು ಖನಿಜ ಅಂತ ಹೇಳಿದ್ರೆ ಅದು ಕಬ್ಬಿಣ ಆಗಿರುತ್ತದೆ. ರಕ್ತ ಹೆಪ್ಪುಗಟ್ಟಲು ಬ್ಲಡ್ ಬೇಕು, ಅಲ್ಲಿ ಬ್ಲಡ್ ಇರ್ತಕ್ಕಂಥದ್ದು ಪ್ಲೇಟ್ಲೆಟ್ಸ್ಗಳು ಪ್ರಮುಖ ಕಾರಣ ಆಗಿರುತ್ತೆ. ರಕ್ತ ಹೆಪ್ಪುಗಟ್ಟಲು ಕಾರಣವಾಗಿರ್ತಕ್ಕಂಥ ರಕ್ ಬ್ಲಡ್ನ ಒಂದು ಗ್ರೂಪ್ ಅಂತ ಹೇಳಿದ್ರೆ ಅದು ಪ್ಲೇಟ್ಲೆಟ್ಸ್ಗಳು. ಬೆಳಕಿನ ಸರಾಸರಿ ವೇಗ ತ್ರೀ ಇಂಟು ಸಾರಿ ಮೂರು ಇಂಟು ಹತ್ತರ ಘಾತ ಎಂಟು ಮೀಟರ್ ಪರ್ ಸೆಕೆಂಡ್. ಬಾರ್ ವಾಯುಭಾರದ ಘಟಕ ಬಾರಮೀಟರ್. ಹಿಮಪಾತ ಧ್ರುವ ಪ್ರದೇಶದ ವಿಶೇಷ ಲಕ್ಷಣ. ಹಿಮಪಾತ ಧ್ರುವ ಪ್ರದೇಶದ ವಿಶೇಷ ಲಕ್ಷಣವಾಗಿರುತ್ತದೆ. ಅಂದರೆ ಧ್ರುವ ಪ್ರದೇಶಗಳಲ್ಲಿ ಹಿಮಪಾತ ಜಾಸ್ತಿ ಕಂಡುಬರುತ್ತದೆ. ಬಿಳಿ ಕ್ರಾಂತಿ ಹಾಲಿನ ಉತ್ಪಾದನೆಗೆ ಸಂಬಂಧಿಸಿದೆ. ಸಸ್ಯಗಳಿಗೆ ಜೀವವಿದೆ ಎಂದು ಜಗದೀಶ್ ಚಂದ್ರ ಬೋಸ್ರವರು ಹೇಳಿದರು. ನಿಂಬೆ ಗಿಡ ಮುಳ್ಳುಗಳನ್ನು ಹೊಂದಿರುತ್ತದೆ.
ಕಲಾಯಿ ಮಾಡಿದ ಕಬ್ಬಿಣದ ಹಾಳೆಯು ಜಿಂಕ್ನ ಲೇಪನವಾಗಿದೆ. ಕಲಾಯಿ ಮಾಡಿದ ಕಬ್ಬಿಣದ ಹಾಳೆಯು ಜಿಂಕ್ನ ಲೇಪನವಾಗಿರುತ್ತೆ. ಸೊ ಅದನ್ನು ನಾವು ಗ್ಯಾಲ್ವನೈಸೇಷನ್ ಅಂತ ಕರಿತೀವಿ. ಮಾನವನ ಶರೀರದಲ್ಲಿ ಕೊಲೆಸ್ಟ್ರಾಲ್ ರಕ್ತದಲ್ಲಿ ಇರುತ್ತದೆ. ಎಂಡೋಸ್ಕೋಪಿ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದೆ. ಮನುಷ್ಯನ ಶರೀರದಲ್ಲಿ ಅತಿ ದೊಡ್ಡ ಗ್ರಂಥಿ ಲಿವರ್. ಎಲ್ ನೈನೋ ಹವಾಮಾನಕ್ಕೆ ಸಂಬಂಧಿಸಿದೆ. ಗೆರಂಟಾಲಜಿ ಎಂಬುದು ವೃದ್ಧ ವೃದ್ಧಾಪ್ಯಕ್ಕೆ ಸಂಬಂಧಿಸಿದೆ. ಅಂದರೆ ವೃದ್ಧಾಪ್ಯದ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥ ಒಂದು ಸ್ಟಡಿ ಮಾಡ್ತಕ್ಕಂಥದ್ದು ಗೆರಂಟಾಲಜಿ. ಅತಿ ಹೆಚ್ಚು ಥೋರಿಯಂ ಉತ್ಪಾದಿಸುವ ರಾಜ್ಯ ಕೇರಳವಾಗಿರುತ್ತದೆ. ಲೈಟ್ನಿಂಗ್ ಕಂಡಕ್ಟರ್ಗಳ ತುದಿ ಚೂಪಾಗಿರುವ ಉದ್ದೇಶ ವಿದ್ಯುದಂಶ ಪೋಲಾಗದಿರಲೆಂದು. ಅತಿ ಹೆಚ್ಚು ಉಷ್ಣತೆಯನ್ನು ಅಳೆಯುವ ಸಾಧನ ಪೈರೋಮೀಟರ್. ಅಂಕಾಲಜಿ ಎನ್ನುವುದು ಕ್ಯಾನ್ಸರ್ ಬಗ್ಗೆ ಅಧ್ಯಯನ ಮಾಡುವ ಒಂದು ಸ್ಟಡಿ ಆಗಿರುತ್ತೆ. ಸ್ನೇಹಿತರೆ, ಇಷ್ಟು ಬಂದು ಇವತ್ತಿನ ಟಾಪಿಕ್ ಆಗುತ್ತೆ. ಇನ್ನು ಮಿಕ್ಕಂತೆ ನೆಕ್ಸ್ಟ್ ಒಂದು ಕೆಲಸ ನೋಡ್ತಾ ಹೋಗೋಣ. So very important one word ಆನ್ಸರ್ಸ್ಗಳಂತ ನೋಡ್ತಾ ಹೋದರೆ ಇದು ತುಂಬ ಒಂದು ಕ್ವಶನ್ಸ್ಗಳು ಎಕ್ಸಾಮಲ್ಲಿ ಸಹ ಕೇಳಿದ್ದಾರೆ ಸ್ನೇಹಿತರೆ. ಸೊ ಆ ಒಂದು ಪರ್ಪಸಲ್ಲಿ ಈ ಒಂದು ಪಿ ಡಿ ಎಫ್ ನಿಮಗಾಗಿ. ಸೊ ಇಲ್ಲಿಗೆ ಈ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ನ ನೋಡ್ತಾ ಹೋಗೋಣ.